ಸಂಘದ ನಮ್ಮ ಹನ್ನೊಂದು ಜನ ಸದಸ್ಯರು ಏನಿದೆ ನಿರ್ದೇಶಕರು ಭಾರಿ ಜೈಬೇರಿಯನ್ನು ಬಾರಿಸಿ ನಮ್ಮ ಕೃಷ್ಣ ಬೈರೇಗೌಡರಿಗೆ ಹಾಗೂ ನಮ್ಮ ಜಾಲ ಹೋಬಳಿಗೆ ಒಂದು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಪತಾಕೆಯನ್ನು ಹೆಚ್ಚಿಸಿದ್ದಾರೆ. ಹಾಗೂ ಈ ಗ್ರಾಮದ ಮತದಾರರಿಗೂ
ಐದು ವರ್ಷದ ಅವಧಿ ಐದು ವರ್ಷದ ಅವಧಿಗೆ.
ಈ ಗ್ರಾಮದ ಎಲ್ಲ ಮತದಾರರಿಗೂ ಹಾಗೂ ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಹಳ್ಳಿಯ ಮತ ಮತ ಮತದಾನದ ಬಾಂಧವರಿಗೂ ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡದವರಿಗೂ ಹಾಗೂ ಪುಟ್ಟು ಆಂಜಿನಪ್ಪ ಅವರು ಹಾಗೂ ಭೂ ನ್ಯಾಯ ಮಂಡಳಿಯ ಸದಸ್ಯರಾದ ನಮ್ಮ ನಾಗರಾಜಣ್ಣವರಾಗಿರ್ಬೋದು, ದಾಸನಾಯಕನಹಳ್ಳಿ ಚೌಡಣ್ಣವರಾಗಿರ್ಬೋದು, ಈ ಎಲ್ಲ ಸಹಕಾರದೊಂದಿಗೆ ಈ ಹನ್ನೊಂದು ಜನ ಮಾಜಿ ಅಧ್ಯಕ್ಷ ನಂಜೇಗೌಡರು ಹಾಗೂ ನಮ್ಮ ರಾಹುಲ್ ಸಾರಥ್ಯದಲ್ಲಿ ಮಾ ಗ್ರಾಮ ಪಂಚಾಯತ್ ಅಧ್ಯಕ್ಷತೆಯಿಂದ ಈ ಹನ್ನೊಂದು ಜನ ಗೆಲ್ಲೋದಕ್ಕೆ ನಾವು ತುಂಬ ಶ್ರಮಪಟ್ಟು ಇದು ಮಾಡಿದ್ದೇವೆ.
ಅದೇ ಅವ್ರು ಕೇಳಿ.
ಅದಕ್ಕೆ ಈ ಹನ್ನೊಂದು ಜನನೂ ಮುಂದಿನ ಐದು ವರ್ಷಗಳಲ್ಲಿ ಒಳ್ಳೆಯ ಜನ ಸಾಮಾನ್ಯರಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟು ಎಲ್ಲರಿಗೂ ಒಂದು ಮುನ್ಸೂಚನೆಯಾಗಿ ನಡ್ಕೊಂಡು ಹೋಗ್ಬೇಕಂತೇಳಿ ಈ ಹನ್ನೊಂದು ಜನಕ್ಕೂ ನಾನು ಶುಭ ಹಾರೈಸ್ತಾ ಇದ್ದೀನಿ.
ತಾವು ತಾವೇ
ಈ ಗ್ರಾಮ ಪಂಚಾಯಿತಿ ಸದಸ್ಯರು.
ಗ್ರಾಮ ಸದಸ್ಯರು ನೀನು ಮಾತಾಡ್ತಾರಣ್ಣ ಬಲಣ್ಣ.
ತಮ್ಮ ಪರಿಚಯ ಮಾಡ್ಕೊಳ್ಳಿ.